ಪರವಾಗಿಲ್ಲ ಸ್ವಲ್ಪ ಇನ್ನ ಕಾಲು ಹಂಡ್ರೆಡ್ ಪರ್ಸೆಂಟ್ ಸರೋಗಿಲ್ಲ ನೈಂಟಿ ಸರೋಗಿದೆ ಸಾಕಷ್ಟು ಚರ್ಚೆ ನ್ಯೂನತೆಗಳಿಂದ ಸರಿಪಡಿಸ್ತೀವಿ ಅಂತ ಹೇಳಿದ್ದೀವಿ ಇನ್ನೂ ಅಭಿಪ್ರಾಯ ಕೊಟ್ಟಿಲ್ಲ ಅವರಿಗೆ ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅವರ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ದೀವಿ ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ ಈ ಕ್ಯಾಬಿನೆಟ್ ಮುಂದೆ ತಗೊಂಡು ವಿಲ್ ಟೇಕ್ ಎ ಡಿಸಿಷನ್ ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಇದ್ದಂಥ ಇದಕ್ಕೂ ವಿಚಾರಕ್ಕೆ ಈಗ ಭಾಳ ವ್ಯತ್ಯಾಸಗಳು ಕಾಣಿಸ್ತಾ ಇದೆ ಮುಸ್ಲಿಮರು ತೊಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ ಆದರೆ ಲಿಂಗಾಯತರ ಜನಸಂಖ್ಯೆಯಲ್ಲಿ ಎಂಟು ಪರ್ಸೆಂಟ್ ಮಾತ್ರ ಏರಿಕೆ ಆಗಿದೆ ನೋಡಯ್ಯ ಇದು ಜನಸಂಖ್ಯೆ ಕಡಿಮೆ ಆಗಿದೆ ಹೆಚ್ಚಾಗಿದೆ ಅನ್ನೋದು ಸರ್ವೇನಲ್ಲಿ ಗೊತ್ತಾಗೋದು ಗೊತ್ತಾಯ್ತಾ ಈಗ ಯಾವ ಆಧಾರದ ಮೇಲೆ ನೀನು ಹೇಳ್ತೀಯ ನಿನಗೆ ಆಧಾರ ಅಲ್ಲ ಏನಯ್ಯಾರ ಎಂಬತ್ತು ಎಂಬತ್ನಾಲ್ಕರಲ್ಲಿ ಏನಾಗಿತ್ತು ಗಣತಿ ಆಗಿತ್ತ ಬಿ ಜೆ ಬಿಜೆಪಿಯವರು ಹೇಳ್ತಾರೆ ಅಂತ ಅಲ್ಲ ಬಿಜೆಪಿಯವರು ಜಯಪ್ರಕಾಶ್ ಹೆಗ್ಡೆ ಮಾಡಿದವರು ಯಾರು ಯಾವ ಪಾರ್ಟಿ ಅವರಯ್ಯ ನಿಮಗೆ ಗೊತ್ತಾ ಜಯಪ್ರಕಾಶ್ ಹೆಗ್ಡೆ ಅಂತ ಯಾರು ಅಂತ ಅವರೇ ಕೊಟ್ಟಿರೋದಲ್ಲ ವರದಿ ಅವರೇ ಮೆಂಬರ್ಗಳು ಅವರೇ ವರದಿ ಕೊಟ್ಟಿರೋದಲ್ಲಪ್ಪ ಬಿಜೆಪಿಯವ್ರಿಗೆ ವಾಟ್ ಮಾರಲ್ ರೈಟ್ ದೇ ಹ್ಯಾವ್ ಅವ್ರು ಅಪಾಯಿಂಟ್ ಮಾಡಿದಂತ ಅಧ್ಯಕ್ಷನೇ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಕೊಟ್ಟಿರ್ತಾ ಇತ್ತ ಕಾಂತರಾಜು ಅಂಕಿ ಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ ನೋಡೋಣ ಎಂ ಮಿನಿಸ್ಟ್ರಿಗಳೆಲ್ಲ ಅವರು ಅಭಿಪ್ರಾಯ ಹೇಳಲಿ ಆಮೇಲೆ ಕ್ಯಾಬಿನೆಟ್ನ ಮುಂದೆ ಇಟ್ಟು ವಿಲ್ ಟೇಕ್ ಇಟ್ ಇಶ್ ಸರ್ ಬೆಂಗಳೂರಿನಲ್ಲಿ ವಿಂಗ್ ಕಮಾಂಡರ್ ಒಬ್ಬ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾನೆ ಜೊತೆಗೆ ಕನ್ನಡಿಗರ ಮೇಲೆ ಕೆಟ್ಟದಾಗ ಬಿಂಬಿಸುವಂಥ ಪ್ರಯತ್ನಗಳು ಕೂಡ ಆಗಿದೆ ಭಾಷಾ ವಿಚಾರದಲ್ಲಿ ಅದಕ್ಕೆ ಕಾನೂನು ರೀತಿಯ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು ಯಾರೇ ಆಗಲಿ ವಿಂಗ್ ಆಗಲಿ ಕಮಾಂಡರಾಗಲಿ ಆಗಲಿ ಕಾನೂನು ರೀತಿಯ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಗೊತ್ತಾಯ್ತಾ ಅದರಿಂದ ಕಾನೂನು ರೀತಿಯ ಕ್ರಮ ತಗೊಳ್ಳಿ ಅಂತ ಹೇಳಿದೀನಿ ನೋಡಪ್ಪ ಭಾಷೆ ಹಿಂದಿ ಏರಿಕೆಗೆ ನಾವು ಬಿಡಲ್ಲ ಹಿಂದಿ ಭಾಷೆನ ಕೇಂದ್ರ ಸರ್ಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ ಒಪ್ಪಲ್ಲ ಅಂತ ಹೇಳಿದ್ದೀವಿ ದಟ್ ಈಸ್ ಅವರ್ ಸ್ಟ್ಯಾಂಡ್ ಸ್ಟೇಟ್ ಗೌರ್ಮೆಂಟ್ ಸ್ಟ್ಯಾಂಡ್

サッチーです。